ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಮುಂದೂ ಸಹ ಇದೇ ಇದೆ. ಏಳನೇ ತರಗತಿ ಭಾಗ ಎರಡು ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರುವ ಇತಿಹಾಸ, ಪೌರನೀತಿ ಹಾಗೂ ಭೂಗೋಳ ವಿಜ್ಞಾನ. ಈ ಭೂಗೋಳ ವಿಜ್ಞಾನದಲ್ಲಿ ಇಪ್ಪತ್ತೇಳನೇ ಪಾಠ ಅಂಟಾರ್ಟಿಕಾ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿ ಇದ್ದಾವೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಅಂಟಾರ್ಟಿಕಾ ಅಧ್ಯಾಯ ಇಪ್ಪತ್ತೇಳು ಈ ಪಾಠದ ಪ್ರಶ್ನೋತ್ತರಗಳು ಈ ಅಂಟಾರ್ಟಿಕಾ ಖಂಡ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದು, ಎರಡು, ಮೂರು, ನಾಲ್ಕು ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿದ್ದಾವೆ. ಈ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ವಾಕ್ಯಗಳಲ್ಲೂ ಸಹ ಉತ್ತರ ಬರಬಹುದು. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಅಂಟಾರ್ಟಿಕಾ ಖಂಡಕ್ಕಿರುವ ಸಮೀಪದ ಭೂಭಾಗ ಡ್ಯಾಶ್ ಅಂತ ಇದೆ. ಇದಕ್ಕೆ ಉತ್ತರ ಕೇಪ್ ಹಾರ್ನ್. ಕೇಪ್ ಹಾರ್ನ್ ಅಂತ ಆಗ್ತದೆ. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು? ಉತ್ತರ ಚಾರ್ಲ್ಸ್ ವಿಲ್ಸ್. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ದಕ್ಷಿಣ ಕಾಂತಧ್ರುವ ಕಂಡುಹಿಡಿದವನು ಡ್ಯಾಶ್. ಇದಕ್ಕೆ ಉತ್ತರ ಇಂಗ್ಲೆಂಡಿನ ಶಾಕಲ್ಟನ್. ದಕ್ಷಿಣ ಕಾಂತಧ್ರುವ ಕಂಡುಹಿಡಿದವನು ಇಂಗ್ಲೆಂಡಿನ ಶಾಕಲ್ಟನ್. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಡ್ಯಾಶ್. ಉತ್ತರ ದಕ್ಷಿಣ ಗಂಗೋತ್ರಿ. ಗಂಗೋತ್ರಿ. ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ದಕ್ಷಿಣ ಗಂಗೋತ್ರಿ. ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ಸೆಕೆಂಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ಉತ್ತರ, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ.
ಒಂದನೇ ಪಾಯಿಂಟು, ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ. ಎರಡನೇ ಪಾಯಿಂಟು, ಅಂಟಾರ್ಟಿಕಾ ವೃತ್ತ ಅಥವಾ ಅರವತ್ತು ಡಿಗ್ರಿ ಮೂವತ್ತು ನಿಮಿಷ ದಕ್ಷಿಣ ಅಕ್ಷಾಂಶದೊಳಗೆ ಹರಡಿರುವ ಖಂಡ. ಮೂರನೇ ಪಾಯಿಂಟು, ಉತ್ತರ ಧ್ರುವದಲ್ಲಿರುವ ಆರ್ಕಟಿಕ್ ಸಾಗರಕ್ಕೆ ವಿರುದ್ಧವಾಗಿರುವುದು ಈ ಭೂಖಂಡದ ವೈಶಿಷ್ಟ್ಯ.
ಅಂಟಾರ್ಟಿಕ ಭೂಖಂಡದ
ವಿಸ್ತೀರ್ಣ. ಫಸ್ಟ್ ಪಾಯಿಂಟ್, ಅಂಟಾರ್ಟಿಕಾವು ಪ್ರಪಂಚದ ಐದನೇ ದೊಡ್ಡ ಭೂಖಂಡ. ಸೆಕೆಂಡ್ ಪಾಯಿಂಟ್, ಇದರ ಒಟ್ಟು ವಿಸ್ತೀರ್ಣ ಹದಿನಾಲ್ಕು ಪಾಯಿಂಟ್ ಎರಡು ಮಿಲಿಯನ್ ಚದರ ಕಿಲೋಮೀಟರ್ಗಳು. ಥರ್ಡ್ ಪಾಯಿಂಟ್, ಇದು ಭಾರತ ಮತ್ತು ಚೀನಾ ದೇಶಗಳ ವಿಸ್ತೀರ್ಣಕ್ಕಿಂತ ದೊಡ್ಡದು. ಫೋರ್ತ್ ಪಾಯಿಂಟ್, ಅಮೆರಿಕ ಸಂಯುಕ್ತ ಸಂಸ್ಥಾನದ ವಿಸ್ತೀರ್ಣದ ಒಂದೂವರೆಯಷ್ಟು ಇದೆ. ಎರಡನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶವನ್ನು ವಿವರಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಫಸ್ಟ್ ಪಾಯಿಂಟ್, ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಸೆಕೆಂಡ್ ಪಾಯಿಂಟ್, ಈ ಜಲರಾಶಿಯನ್ನು ದಕ್ಷಿಣ ಸಾಗರ ಎಂದು ಕರೆಯಲಾಗಿದ್ದು ಇದು ಪ್ರತ್ಯೇಕ ಜಲರಾಶಿಯಲ್ಲ, ಬದಲಾಗಿ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರಗಳು ಒಂದುಗೂಡಿರುವ ಭಾಗ. ಥರ್ಡ್ ಪಾಯಿಂಟ್, ಅಂಟಾರ್ಟಿಕಾ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರಗಳಿವೆ. ಮೂರನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತಗಳು ಪ್ರಿನ್ಸ್ ಚಾರ್ಲ್ಸ್, ಟ್ರಾನ್ಸ್ ಎಸ್ ಆಕಾರದ ಪರ್ವತ. ಅಂಟಾರ್ಟಿಕಾ ಖಂಡದ ಶಿಖರ ವಿನ್ಸನ್ ಮ್ಯಾಸಿಫ್.
ನಾಲ್ಕನೆಯ ಪ್ರಶ್ನೆ,
ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡದ ಸಸ್ಯಗಳು ಪಾಚಿ, ಶಿಲಾವಲ್ಕ ಮತ್ತು ಹಾವಸೆ. ಅಂಟಾರ್ಟಿಕಾ ಖಂಡದ ಪ್ರಾಣಿಗಳೆಂದರೆ ಪೆಂಗ್ವಿನ್, ತಿಮಿಂಗಿಲ, ಸೀಲ್, ಕ್ರಿಲ್ ಮೀನ್, ಸೀಗಡಿ ಮೀನು ಮತ್ತು ಹಿಂಚಾಕಗಳು. ಐದನೇ ಪ್ರಶ್ನೆ, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರುಗಳನ್ನು ತಿಳಿಸಿರಿ. ಉತ್ತರ, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರು ಮೊದಲನೆಯದು ದಕ್ಷಿಣ ಗಂಗೋತ್ರಿ, ಎರಡನೆಯದು ಮೈತ್ರಿ, ಮೂರನೆಯದು ಪ್ರಿಯದರ್ಶಿನಿ, ನಾಲ್ಕನೆಯದು ಭಾರತಿ.
ಮಕ್ಕಳೇ, ಅಂಟಾರ್ಟಿಕಾ ಪಾಠದ ಪ್ರಶ್ನೋತ್ತರಗಳು ತಮ್ಮ ಅಧ್ಯಯನಕ್ಕೆ ಸಹಕಾರಿಯಾಗಲಿ ಎಂದು ಹಾರೈಸುತ್ತೇನೆ. ಈ ವಿಡಿಯೋವನ್ನು
ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.